ಅವಳ ಹೆಸರು ಓಂಕಾರ ರೂಪಿ. ಎಂತ ನೋಡು ಅರ್ಜುನ.
ಚೆನ್ನಾಗಿತ್ತು, ಸ್ಟೋರಿ ಎಲ್ಲ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ. ರಿಷಬ್ ಶೆಟ್ಟಿ ಅವರು ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಎಲ್ಲ ತುಂಬಾ ಚೆನ್ನಾಗಿದೆ. ಅವ್ರ ಶಾರ್ಟ್ಸ್, ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೂಪರ್ ಆಗಿದೆ, ಇನ್ನೊಂದ್ಸತಿ ನೋಡ್ಬೋದು.
ಏನೋ ಡಿಫ್ರೆಂಟ್ ವರ್ಲ್ಡ್.
ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗೈತೆ. ತುಂಬಾ ಚೆನ್ನಾಗಿತ್ತು.
ಹ್ಞೂ ಸರ್, ಚೆನ್ನಾಗಿದೆ. Super movie sir, super super movie sir, super.
ಚೆನ್ನಾಗಿದೆ.
Super, excellent, excellent, it is very good.
ಚೆನ್ನಾಗಿತ್ತು ಸರ್, ತುಂಬಾ ಚೆನ್ನಾಗಿತ್ತು ಸರ್. ಫಿಲಮ್ ಅಲ್ಲಿ ಅವ್ರ ಆಕ್ಟಿಂಗ್ ಇಷ್ಟ ಆಯ್ತು, ಡೈರೆಕ್ಷನ್ ಚೆನ್ನಾಗಿದೆ, ಡೈಲಾಗ್ಸ್ ಚೆನ್ನಾಗಿದೆ, ಪ್ರತಿಯೊಂದು ಯಾವುದು ಮೈನಸ್ ಪಾಯಿಂಟ್ ಇಲ್ಲ, ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಫೋನ್ ಪೇ ಹಾಕಿದ್ರೆ ತಿರ್ಗಾ ಒಂದ್ ಶೋ ನೋಡ್ತಾರೆ. ಅಲ್ಲಿ ಫೋನ್ ಪೇ ಸ್ಕ್ರೀನ್ ತೋರ್ಸಿದ್ರೆ ಯಾರು ಬರೋರು ಆಚೆಗಿಲ್ಲ, ಎಲ್ಲ ಅವರೇ.
Hundred days guarantee.
ಚೆನ್ನಾಗಿದೆ. ಗಾಡ್ is great.
ತುಂಬಾ ಚೆನ್ನಾಗಿದೆ. ನ್ಯಾಷನಲ್ ಹಿಟ್ ಆಗಿದೆ ಕನ್ನಡ.
ಚೆನ್ನಾಗಿದೆ ಚೆನ್ನಾಗಿದೆ.
ಸೂಪರ್ ಸೂಪರ್ ಸೂಪರ್, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಸೂಪರ್ ಆಗೈತೆ ಮೂವಿ.
ಸಖತ್ತಾಗಿದೆ.
ಸೂಪರ್ ಮೂವಿ, ಗೂಸ್ ಬಂಪ್ಸ್ ಬರುತ್ತೆ.
ತುಂಬಾ ಚೆನ್ನಾಗಿದೆ, ನೋಡ್ಲೇಬೇಕು ಎಲ್ರೂನು. ನಮ್ ಕನ್ನಡ ಮೂವಿಗೆ ಇದು ಗ್ರೇಟ್, ಹ್ಯಾಟ್ಸ್ ಆಫ್.
ಇನ್ನ ಜಾಸ್ತಿ ಟೈಮ್.
ಚೆನ್ನಾಗಿದೆ ಚೆನ್ನಾಗಿದೆ bro.
Super, fantastic, mind blowing.
Super super. ಚೆನ್ನಾಗಿದೆ. ಸೂಪರ್ ಮೂವಿ, ಚೆನ್ನಾಗಿದೆ ಚೆನ್ನಾಗಿದೆ.
ಸೂಪರ್ ಸೂಪರ್, ಚೆನ್ನಾಗೈತೆ.
ಸೂಪರ್ ಆಗಿದೆ.
ಚೆನ್ನಾಗಿದೆ ಆಕ್ಟಿಂಗ್ ಅವ್ರದ್ದು, ತುಂಬಾ ಚೆನ್ನಾಗಿದೆ. ಫಸ್ಟ್ ಮೂವಿಗೇನು ಸೆಕೆಂಡ್ ಟಾಪ್ ಚೆನ್ನಾಗಿದೆ.
Rishab Shetty acting super, ಬೇರೆ ಬೇರೆ level.
Second chapter was nice. I like it.
ಚೆನ್ನಾಗಿದೆ ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ತುಂಬಾ ತುಂಬಾ ಚೆನ್ನಾಗಿದೆ.
ಸೂಪರ್ ಚೆನ್ನಾಗಿದೆ. ಶೆಟ್ಟಿ ಅವ್ರ
ಚೆನ್ನಾಗಿದೆ. ಸೂಪರ್.
ತುಂಬಾ ಚೆನ್ನಾಗೈತೆ ಅಣ್ಣ ಮೂವಿ.
ಸೂಪರ್ ಆಗಿದೆ.
ಮೂವಿ ಮಾತ್ರ ಚೆನ್ನಾಗಿದೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಟ್ವಿಸ್ಟ್ ಕೊಟ್ಟಿದಾರಲ್ವಾ, ನೆಕ್ಸ್ಟ್ ಅದೇ ಎರಡು ಅಂತ, ಅದ್ ಮಾತ್ರ ಅದು ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಸರ್ ಇನ್ನು.
ಕಾಂತಾರ ಮೂವಿ ಒನ್ ನೋಡಿದ್ವಿ, ತುಂಬಾ ಇಷ್ಟ ಆಯ್ತು. ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್ ಅಂತೂ ತುಂಬಾನೇ ತುಂಬಾನೇ ಅದ್ಭುತವಾಗಿತ್ತು. ಅದಕ್ಕೋಸ್ಕರ ಅದೇ ಕ್ಯೂರಿಯಾಸಿಟಿಯಲ್ಲಿ ಪಾರ್ಟ್ ಟೂ ಏನಿದೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ತುಂಬಾ ಇಷ್ಟ ಪಟ್ಕೊಂಡು ಬಂದಿದೀವಿ. ತುಂಬಾ ಎಕ್ಸ್ಪೆಕ್ಟೇಷನ್ ಸಹ ಇದೆ. ಕಾಂತಾರ ಒನ್ ಅಲ್ಲಿರೋ ಜೋಕ್ಸ್ ಆಗಿರ್ಬೋದು, ಅವ್ರ ಆಕ್ಟಿಂಗ್ ಆಗಿರ್ಬೋದು, ಅಥವಾ ಹೀರೋಯಿನ್ ಪರ್ಫಾರ್ಮೆನ್ಸ್ ಇರ್ಬೋದು, ಅವ್ರ ಸ್ಟೋರಿ ಹೆಣ್ದಿರೋ ರೀತಿ ಇರ್ಬೋದು, ತುಂಬಾ ಅದ್ಭುತವಾಗಿದೆ. ಅದು ಇಡೀ ದೇಶಕ್ಕೆ ಗೊತ್ತಿದೆ. ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಪಾರ್ಟ್ ಟೂ ನ ನೋಡಕ್ ಬಂದಿದೀವಿ. ತುಂಬಾ ಎಕ್ಸೈಟ್ಮೆಂಟ್ ಆಗಿದೀವಿ. ಇಲ್ಲ, ಈಗ ನೋಡಕ್ ಬಂದಿದೀವಿ, ನೋಡ್ತಾ ಇದೀವಿ.
ಕಾಂತಾರ ನೋಡಿ ಒಂದ್ ನೋಡಿದೀವಿ.
ಅವ್ರ ಎಂಡಿಂಗ್ ಏನ್ ಆಕ್ಟಿಂಗ್ ಇದೆ ಅದು ನಮಗ್ ತುಂಬಾ ಇನ್ಸ್ಪೈರ್ ಆಗಿದೆ. ಸೊ ನಮ್ ಕಲ್ಚರ್ ಬಗ್ಗೆ ತುಂಬಾ ಚೆನ್ನಾಗಿದೆ. ಏನ್ ಹೇಳಿ, ಕಾಂತಾರ ಮೂವಿ ಫಸ್ಟ್ ಬಂದು ತುಂಬಾ ಇಷ್ಟ ಆಗಿರೋದಕ್ಕೆ ಈಗ ಸೆಕೆಂಡ್ ಬಂದು ಈ ಕ್ರೌಡ್ ಅಲ್ಲೂ ಸಹ ನಾವು ವೆಯ್ಟ್ ಮಾಡ್ತಾ ಇರೋದು. ಅದನ್ನ ಲೆಕ್ಕನೇ ಇಲ್ಲ ಬಿಡಿ. ಇವತ್ತು ಟಿವಿಲಿ ಹಾಕಿದ್ರೆ ಮತ್ತೆ ಮತ್ತೆ ನೋಡ್ತಾ ಇದೀವಿ. ಆ ಥಿಯೇಟರ್ ಅಲ್ಲಿ ಒಂದ್ ನಾಲ್ಕೈದು ಸರಿ ನೋಡಿದೀವಿ. ಇವತ್ತು ಟಿವಿಲಿ ಹಾಕಿದ್ರೆ ಮತ್ತೆ ನೋಡ್ತೀವಿ. ಅದ್ರಲ್ಲೂ ಅದ್ರಲ್ಲಿರೋ ಹಾಡು.